ಹಲೋ ಫ್ರೆಂಡ್ಸ್, ನಾವಿವತ್ತು ಪೀನಟ್ ಬಟರ್ನ ಮಾಡ್ತಾಯಿದ್ದೇವೆ. ಮೊದಲಲ್ಲಿ ಗ್ಯಾಸ್ ಮೇಲೆ ಹಂಚನ್ನು ಇಟ್ಕೋಬೇಕು. ಆನಂತರ ಅದನ್ನು ಕಾಯಲು ಬಿಡಬೇಕು. ಈಗ ನಾವು 250 ಗ್ರಾಮ್ ಶೇಂಗಾ ಬೀಜ ಹಾಕೀವಿ. ಇದನ್ನು ಸ್ವಲ್ಪ ಕ್ರಂಚಿ ಆಗುವವರೆಗೂ ರೋಸ್ಟ್ ಮಾಡ್ಕೋಬೇಕು. ಸೊ ಫ್ರೆಂಡ್ಸ್ ನೋಡಿ, ಈ ರೀತಿಯಾಗಿ ರೋಸ್ಟ್ ಮಾಡ್ಕೋಬೇಕು. ಈಗ ಇದನ್ನು ತೆಗೆದುಬಿಟ್ಟು ತಣ್ಣಗಾಗಕ್ಕೆ ಇಡಬೇಕು. ಸೊ ಫ್ರೆಂಡ್ಸ್, ಈಗ ಕಂಪ್ಲೀಟಾಗಿ ತಣ್ಣಗಾಗಿದೆ. ಇದರ ಸಿಪ್ಪೆನ ಈ ರೀತಿ ಮಾಡಿ ತೆಗೆದುಕೊಳ್ಬೇಕು. ಕ್ಷಮಿಸಿ, ಒಂದು ಸ್ವಲ್ಪ ಲೈಟಿಂಗ್ ಸರಿ ಇಲ್ಲ. ಸೊ ಈ ರೀತಿ ಎರಡು ಕೈಗಳಿಂದ ಮಾಡಿ ಸಿಪ್ಪೆನ ತೆಗೆದುಕೊಳ್ಬೇಕು. ಸೊ ಫ್ರೆಂಡ್ಸ್, ಇವಾಗ ನೀವು ನೋಡ್ಬೋದು, ಸಿಪ್ಪೆ ಎಲ್ಲ ತೆಗೆದ ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಬೇಕು. ಸೊ ಈಗ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಬೇಕು. ಉಪ್ಪನ್ನು ನೋಡ್ಕೊಂಡು ಸೇರಿಸ್ಕೋರಿ. ಈಗ ಇದನ್ನು ಗ್ರೈಂಡ್ ಮಾಡೋಣ ಬನ್ನಿ. ನೋಡ್ಬೋದು ಫ್ರೆಂಡ್ಸ್ ನೀವು, ಇವಾಗ ನಾವು ಗ್ರೈಂಡ್ ಮಾಡಿದ್ದೇವೆ. ಇದು ಸಣ್ಣಗಾಗಿದೆ ಮತ್ತು ಗಟ್ಟಿಯಾಗಿದೆ. ನೀವು ನೋಡ್ಬೋದು. ಇದನ್ನು ಮತ್ತೊಮ್ಮೆ ಗ್ರೈಂಡ್ ಮಾಡೋಣ. ಸೊ ಫ್ರೆಂಡ್ಸ್, ಎರಡನೇ ಸಲ ಗ್ರೈಂಡ್ ಮಾಡಿದಾಗ ಈ ರೀತಿಯಾಗಿದೆ. ಇದರಲ್ಲಿ ಸ್ವಲ್ಪ ಆಯಿಲ್ ರಿಲೀಸ್ ಆಗಿದೆ. ಸೊ ಫ್ರೆಂಡ್ಸ್, ನಿಮಗೆ ಇದು ಇನ್ನೂ ಸ್ಮೂತ್ ಪೇಸ್ಟ್ ಬೇಕಂದ್ರೆ ಇನ್ನೊಮ್ಮೆ ಗ್ರೈಂಡ್ ಮಾಡಬೇಕು. ಆಮೇಲೆ ಇದರಲ್ಲಿ ನೀವು ಬೆಲ್ಲ ಆಗಲಿ, ಜೇನುತುಪ್ಪ ಆಗಲಿ, ಯಾವುದಾದ್ರೂ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಇವಾಗ ನೀವು ನೋಡ್ಬೋದು, ಪೀನಟ್ ಬಟರ್ ರೆಡಿಯಾಗಿದೆ. ಈಗ ಸ್ಮೂತ್ ಪೇಸ್ಟ್ ಆಗಿದೆ. ಇದನ್ನು ನೀವು ಬ್ರೆಡ್ ಜೊತೆಗೆ ಹಚ್ಕೊಂಡು ಟೇಸ್ಟ್ ಮಾಡ್ಬೋದು. ಆರೋಗ್ಯಕ್ಕೂ.
ಒಳ್ಳೆಯದು, ಮನೆಯಲ್ಲೇ ಮಾಡ್ಕೋಬೋದು ಸುಲಭವಾಗಿ.